ಮೈಸೂರಿನಲ್ಲಿ ಕಾಂಗ್ರೆಸ್ ಜನಾಂದೋಲನವನ್ನ ಮಾಡ್ತಾ ಇದೆ. ಈ ಜನಾಂದೋಲನ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಶ್ರೀರಾಮುಲು ಟೀಕೆ ಮಾಡಿದ್ದಾರೆ. ಯಾವ ಪುರುಷಾರ್ಥಕ್ಕೆ ಜನಾಂದೋಲನ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಮಾತನಾಡಿದಂತಹ ಮಾಜಿ ಸಚಿವ ಶ್ರೀರಾಮುಲು, ಭೂಮಿ ತಾಯಿ ಯಾರ ಋಣ ಕೂಡ ಇಟ್ಕೊಳ್ಳೋದಿಲ್ಲ. ಪಾದಯಾತ್ರೆ ಮಾಡಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದರು. ಇಂದು ಭಗವಂತ ಅವರ ವಿರುದ್ಧ ಪಾದಯಾತ್ರೆಗೆ ಅವಕಾಶವನ್ನು ಕೊಟ್ಟಿದ್ದಾನೆ. ಇದು ಭಗವಂತನ ಕಾಲಚಕ್ರ ಎಂದು ಮಾಜಿ ಸಚಿವ ಶ್ರೀರಾಮುಲು ಕಿಡಿಕಾರಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಮಾತನಾಡಿದಂತಹ ಶ್ರೀರಾಮುಲು, ಈ ಹಿಂದೆ ಬಳ್ಳಾರಿ ಪಾದಯಾತ್ರೆಯನ್ನ ಮಾಡಿದ್ರು ನೋಡಿ ಸಿದ್ದರಾಮಯ್ಯನವರು, ಇದನ್ನ ಉಲ್ಲೇಖ ಮಾಡಿ ಈ ಭೂಮಿ ತಾಯಿ ಯಾರ ಋಣ ಕೂಡ ಇಟ್ಕೊಳ್ಳೋದಿಲ್ಲ, ಹಾಗಾಗಿ ಇವತ್ತು ಅಂದು ಪಾದಯಾತ್ರೆಯನ್ನ ಮಾಡಿದಂತಹ ಸಿದ್ದರಾಮಯ್ಯ ವಿರುದ್ಧವೇ ಪಾದಯಾತ್ರೆ ಮಾಡುವಂತಹ ಸನ್ನಿವೇಶವನ್ನ ತಂದಿಟ್ಟಿದ್ದಾಳೆ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.